ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ಪ್ರಧಾನಮಂತ್ರಿಗಳ ಪಟ್ಟಿಯನ್ನು ನಿಮಗೆ ತಿಳಿಸುತ್ತೇನೆ. ಇನ್ನು ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಲ್ಲಿವರೆಗೂ ಎಲ್ಲ ಪ್ರಧಾನಿ ಮಂತ್ರಿಗಳ ಪಟ್ಟಿಯನ್ನು ನಾನು ನಿಮಗೆ ತಿಳಿಸುತ್ತೇನೆ ಮತ್ತು ಅವರ ರಾಜಕೀಯ ಅವಧಿ ಮತ್ತು ಅವರು ಎಷ್ಟು ಬಾರಿ ಪ್ರಧಾನಮಂತ್ರಿಯಾಗಿದ್ದಾರೆಂದು ನಾನು ನಿಮಗೆ ತಿಳಿಸುತ್ತೇನೆ. ಹಾಗೆ ನಾನು ನಮ್ಮ ರಾಜ್ಯದ ಅಂದರೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳ ಪಟ್ಟಿಯನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಇನ್ನು ಯಾರು ಆ ವಿಡಿಯೋವನ್ನು ನೋಡಿಲ್ಲಪ್ಪ ಅಂದರೆ ಕೆಳಗಡೆ ಲಿಂಕ್ ಕೂಡ ಹಾಕಿರ್ತೀನಿ, ದಯವಿಟ್ಟು ನೋಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು. ಇವರು ಜನಿಸಿದ್ದು ಹದಿನಾಲ್ಕು ನವಂಬರ್ ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ. ಇವರು ಅಲಹಾಬಾದಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಇಪ್ಪತ್ತೇಳು ಮೇ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು. ಇವರು ಹದಿನಾರು ವರ್ಷಗಳ ಕಾಲ ಪ್ರಧಾನಿ ಮಂತ್ರಿಯಾಗಿ ಎರಡುನೂರ ಎಂಬತ್ತಾರು ದಿನಗಳ ಪ್ರಧಾನಮಂತ್ರಿಯಾಗಿ ಇವರು ಸೇವೆಯನ್ನು ಸಲ್ಲಿಸುತ್ತಾರೆ. ಇವರು ಮರಣ ಹೊಂದಿದ್ದು ಇಪ್ಪತ್ತೇಳು ಮೇ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು. ತದನಂತರ ಪ್ರಧಾನಮಂತ್ರಿಯಾಗಿ ಗುಲ್ಜರಿಲಾಲ್ ನಂದಾ ಅವರು ಆಯ್ಕೆಯಾಗುತ್ತಾರೆ. ಇವರು ತಾತ್ಕಾಲಿಕವಾಗಿ ಪ್ರಧಾನಮಂತ್ರಿಯಾದ ಮೊದಲ ವ್ಯಕ್ತಿ. ಇವರು ಜನಿಸಿದ್ದು ನಾಲ್ಕು ಜುಲೈ ಹದಿನೆಂಟುನೂರ ತೊಂಬತ್ತೆಂಟು ಸಿಯಲೋಟ್ ಅಂದರೆ ಪಂಜಾಬ ರಾಜ್ಯದಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಹನ್ನೊಂದು ಜನವರಿ ಹತ್ತೊಂಬತ್ತು ನೂರ ಅರವತ್ತಾರರಿಂದ ಇಪ್ಪತ್ತ್ನಾಲ್ಕು ಜನವರಿ ಹತ್ತೊಂಬತ್ತು ನೂರ ಅರವತ್ತಾರು. ಇವರು ಕೇವಲ ಹದಿಮೂರು ದಿನಗಳ ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇನ್ನು ಎರಡನೇ ಪ್ರಧಾನಮಂತ್ರಿಯಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಎರಡು ಅಕ್ಟೋಬರ್ ಹತ್ತೊಂಬತ್ತು ನೂರ ನಾಲ್ಕು. ಇವರು ಮುಘಲಾರಸ್ ಅಂದರೆ ಆಗ್ರಾದಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಒಂಬತ್ತು ಜೂನ್ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಿಂದ ಹನ್ನೊಂದು ಜನವರಿ ಹತ್ತೊಂಬತ್ತು ನೂರ ಅರವತ್ತಾರು. ಇವರು ಕೇವಲ ಒಂದು ವರ್ಷ ಇನ್ನೂರ ಹದಿನಾರು ದಿನಗಳ ಕಾಲ ಪ್ರಧಾನಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರ ಮರಣ ಹನ್ನೊಂದು ಜನವರಿ ಹತ್ತೊಂಬತ್ತು ನೂರ ಅರವತ್ತಾರರಂದು ಇವರು ಮರಣ ಹೊಂದುತ್ತಾರೆ. ಮತ್ತು ತಾತ್ಕಾಲಿಕವಾಗಿ ಗುಲ್ಜಾರಿಲಾಲ್ ನಂದಾ ಅವರು ಪ್ರಧಾನಮಂತ್ರಿ ಆಗುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಹನ್ನೊಂದು ಜನವರಿ ಹತ್ತೊಂಬತ್ತು ನೂರ ಅರವತ್ತಾರರಿಂದ ಇಪ್ಪತ್ತ್ನಾಲ್ಕು ಜನವರಿ ಹತ್ತೊಂಬತ್ತು ನೂರ ಅರವತ್ತಾರರಂದು. ಇವರು ಮತ್ತೆ ಕೇವಲ ಹದಿಮೂರು ದಿನಗಳ ಕಾಲ ಪ್ರಧಾನಮಂತ್ರಿಯಾಗಿ ಮತ್ತೆ ಕಾರ್ಯವನ್ನು ನಿರ್ವಹಿಸುತ್ತಾರೆ. ತದನಂತರ ಮೂರನೆಯ ಪ್ರಧಾನಮಂತ್ರಿಯಾಗಿ ಇಂದಿರಾ ಗಾಂಧಿಯವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಹತ್ತೊಂಬತ್ತು ನವೆಂಬರ್ ಹತ್ತೊಂಬತ್ತು ನೂರ ಹದಿನೇಳು. ಇವರು ಅಲಹಾಬಾದಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಇಪ್ಪತ್ತ್ನಾಲ್ಕು ಜನವರಿ ಹತ್ತೊಂಬತ್ತು ನೂರ ಅರವತ್ತಾರರಿಂದ ಇಪ್ಪತ್ತ್ನಾಲ್ಕು ಮಾರ್ಚ್ ಹತ್ತೊಂಬತ್ತು ನೂರ ಎಪ್ಪತ್ತೇಳು. ಇವರು ಹನ್ನೊಂದು ವರ್ಷಗಳ ಕಾಲ ಐವತ್ತಾರು ದಿನಗಳು ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರ ಮರಣ ಬಂದು ಮೂವತ್ತೊಂದು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. ತದನಂತರ ನಾಲ್ಕನೆಯ ಪ್ರಧಾನಿ ಮಂತ್ರಿಯಾಗಿ ಮೊರಾರ್ಜಿ ದೇಸಾಯಿಯವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಇಪ್ಪತ್ತೊಂಬತ್ತು ಫೆಬ್ರವರಿ ಹದಿನೆಂಟುನೂರ ತೊಂಬತ್ತಾರು ಬಾಂಬೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಇಪ್ಪತ್ತ್ನಾಲ್ಕು ಮಾರ್ಚ್ ಹತ್ತೊಂಬತ್ತು ನೂರ ಎಪ್ಪತ್ತೇಳರಿಂದ ಇಪ್ಪತ್ತೆಂಟು ಜುಲೈ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು. ಇವರು ಎರಡು ವರ್ಷ ಒಂದುನೂರ ಇಪ್ಪತ್ತಾರು ದಿನಗಳ ಕಾಲ ಪ್ರಧಾನಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರ ಮರಣ ಬಂದು ಹತ್ತು ಏಪ್ರಿಲ್ ಹತ್ತೊಂಬತ್ತು ನೂರ ತೊಂಬತ್ತೈದರಂದು ನಿಧನರಾಗುತ್ತಾರೆ. ತದನಂತರ ಐದನೆಯ ಪ್ರಧಾನಿ ಮಂತ್ರಿಯಾಗಿ ಚರಣ್ ಸಿಂಗ್ ಅವರು ಆಯ್ಕೆಯಾಗು ಆಯ್ಕೆಯಾಗುತ್ತಾರೆ. ಇವರ ಜನನ ಬಂದು ಇಪ್ಪತ್ತ್ಮೂರು ಡಿಸೆಂಬರ್ ಹತ್ತೊಂಬತ್ತು ನೂರ ಎರಡು ರಂದು ಇವರು ನೂರ್ಪುರ್ ಅಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಇಪ್ಪತ್ತೆಂಟು ಜುಲೈ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ಹದಿನಾಲ್ಕು ಜನವರಿ ಹತ್ತೊಂಬತ್ತು ನೂರ ಎಂಬತ್ತು. ಇವರು ಒಂದುನೂರ ಎಪ್ಪತ್ತು ದಿನಗಳ ಕಾಲ ಇವರು ಪ್ರಧಾನಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರು ಮರಣ ಬಂದು ಇಪ್ಪತ್ತೊಂಬತ್ತು ಮೇ ಹತ್ತೊಂಬತ್ತು ನೂರ ಎಂಬತ್ತೇಳರಂದು ನಿಧನರಾಗುತ್ತಾರೆ.
ತದನಂತರ ಎರಡನೇ ಬಾರಿ ಇಂದಿರಾ ಗಾಂಧಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗುತ್ತಾರೆ. ಇವರ ಅವಧಿ ಬಂದು ಹದಿನಾಲ್ಕು ಜನವರಿ ಹತ್ತೊಂಬತ್ತು ನೂರ ಎಂಬತ್ತರಿಂದ ಮೂವತ್ತೊಂದು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. ಇವರು ನಾಲ್ಕು ವರ್ಷ ಇನ್ನೂರ ತೊಂಬತ್ತೊಂದು ದಿನಗಳ ಕಾಲ ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ತದನಂತರ ಆರನೆಯ ಪ್ರಧಾನಮಂತ್ರಿಯಾಗಿ ರಾಜೀವ್ ಗಾಂಧಿಯವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಇಪ್ಪತ್ತು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಂದು ಬಾಂಬೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಮೂವತ್ತೊಂದು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಎರಡು ಡಿಸೆಂಬರ್ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು. ಇವರು ಐದು ವರ್ಷ ಮೂವತ್ತೆರಡು ದಿನಗಳ ಕಾಲ ಪ್ರಧಾನಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರು ಮರಣ ಬಂದು ಇಪ್ಪತ್ತೊಂದು ಮೇ ಹತ್ತೊಂಬತ್ತು ನೂರ ತೊಂಬತ್ತೊಂದರಂದು. ತದನಂತರ ಏಳನೆಯ ಪ್ರಧಾನಿ ಮಂತ್ರಿಯಾಗಿ ವಿಶ್ವನಾಥ್ ಪ್ರತಾಪ್ ಸಿಂಗ್ ಅವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಇಪ್ಪತ್ತೈದು ಜೂನ್ ಹತ್ತೊಂಬತ್ತು ನೂರ ಮೂವತ್ತೊಂದು ಅಲಹಾಬಾದಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಎರಡು ಡಿಸೆಂಬರ್ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಹತ್ತು ನವೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತು. ಇವರು ಕೇವಲ ಮುನ್ನೂರ ನಲವತ್ತು ಮೂರು ದಿನಗಳ ಕಾಲ ಪ್ರಧಾನಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರ ಮರಣ ಬಂದು ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರದ ಎಂಟರಲ್ಲಿ ಇವರು ನಿಧನರಾಗುತ್ತಾರೆ. ತದನಂತರ ಎಂಟನೆಯ ಪ್ರಧಾನಿ ಮಂತ್ರಿಯಾಗಿ ಚಂದ್ರಶೇಖರ್ ಅವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಹದಿನೇಳು ಏಪ್ರಿಲ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರಂದು ಉತ್ತರ ಪ್ರದೇಶದಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಹತ್ತು ನವೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತರಿಂದ ಇಪ್ಪತ್ತೇಳು ಜೂನ್ ಹತ್ತೊಂಬತ್ತು ನೂರ ತೊಂಬತ್ತೊಂದು. ಇವರು ಕೂಡ ಕೇವಲ ಇನ್ನೂರ ಇಪ್ಪತ್ತ್ಮೂರು ದಿನಗಳ ಕಾಲ ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರ ಮರಣ ಬಂದು ಎಂಟು ಜುಲೈ ಎರಡು ಸಾವಿರದ ಏಳರಂದು ನಿಧನರಾಗುತ್ತಾರೆ.
ತದನಂತರ ಒಂಬತ್ತನೆಯ ಪ್ರಧಾನಿ ಮಂತ್ರಿಯಾಗಿ ಪಿ ವಿ ನರಸಿಂಹರಾವ್ ಅವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ತೆಲಂಗಾಣ ಇಪ್ಪತ್ತೆಂಟು ಜೂನ್ ಹತ್ತೊಂಬತ್ತು ನೂರ ಇಪ್ಪತ್ತರಂದು ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಇಪ್ಪತ್ತೊಂದು ಜೂನ್ ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಹದಿನಾರು ಮೇ ಹತ್ತೊಂಬತ್ತು ನೂರ ತೊಂಬತ್ತಾರು. ಇವರು ಕೇವಲ ನಾಲ್ಕು ವರ್ಷ ಮುನ್ನೂರ ಮೂವತ್ತು ದಿನಗಳ ಕಾಲ ಪ್ರಧಾನಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರು ಮರಣ ಹೊಂದಿದ್ದು ಇಪ್ಪತ್ತ್ಮೂರು ಡಿಸೆಂಬರ್ ಎರಡು ಸಾವಿರದ ನಾಲ್ಕರಂದು. ತದನಂತರ ಹತ್ತನೆಯ ಪ್ರಧಾನಿ ಮಂತ್ರಿಯಾಗಿ ಅಟಲ್ ಬಿಹಾರಿ ವಾಜಪೇಯಿಯವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಗ್ವಾಲಿಯರ್, ಮಧ್ಯಪ್ರದೇಶದಲ್ಲಿ ಇಪ್ಪತ್ತೈದು ಡಿಸೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಂದು ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಹದಿನಾರು ಮೇ ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಒಂದು ಜೂನ್ ಹತ್ತೊಂಬತ್ತು ನೂರ ತೊಂಬತ್ತಾರು. ಇವರು ಅತಿ ಕಡಿಮೆಯ ಅವಧಿಯಲ್ಲಿ ಅಂದರೆ ಹದಿನಾರು ದಿನಗಳ ಕಾಲ ಪ್ರಧಾನಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ತದನಂತರ ಹನ್ನೊಂದನೆಯ ಪ್ರಧಾನಿ ಮಂತ್ರಿಯಾಗಿ ಎಚ್ ಡಿ ದೇವೇಗೌಡರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಹದಿನೆಂಟು ಮೇ ಹತ್ತೊಂಬತ್ತು ನೂರ ಮೂವತ್ತ್ಮೂರು ಹರದನಹಳ್ಳಿ, ಹಾಸನ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಒಂದು ಜೂನ್ ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಇಪ್ಪತ್ತೊಂದು ಏಪ್ರಿಲ್ ಹತ್ತೊಂಬತ್ತು ನೂರ ತೊಂಬತ್ತೇಳು. ಇವರು ಮುನ್ನೂರ ಇಪ್ಪತ್ತ್ನಾಲ್ಕು ದಿನಗಳ ಕಾಲ ಪ್ರಧಾನಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ತದನಂತರ ಹನ್ನೆರಡನೆಯ ಪ್ರಧಾನಿ ಮಂತ್ರಿಯಾಗಿ ಇಂದ್ರ ಕುಮಾರ್ ಗುಜ್ರಾಲ್ ಇವರು ಪ್ರಧಾನಿ ಮಂತ್ರಿಯಾಗಿ ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ನಾಲ್ಕು ಡಿಸೆಂಬರ್ ಹತ್ತೊಂಬತ್ತು ನೂರ ಹತ್ತೊಂಬತ್ತರಂದು ಪಂಜಾಬ್ದಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಇಪ್ಪತ್ತೊಂದು ಏಪ್ರಿಲ್ ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಹತ್ತೊಂಬತ್ತು ಮಾರ್ಚ್ ಹತ್ತೊಂಬತ್ತು ನೂರ ತೊಂಬತ್ತೆಂಟರಂದು. ಇವರು ಕೇವಲ ಮುನ್ನೂರ ಮೂವತ್ತೆರಡು ದಿನಗಳ ಕಾಲ ಪ್ರಧಾನಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರು ಮರಣ ಹೊಂದಿದ್ದು ಮೂವತ್ತು ನವೆಂಬರ್ ಎರಡು ಸಾವಿರದ ಹನ್ನೆರಡು ರಂದು ಇವರು ನಿಧನರಾಗುತ್ತಾರೆ. ತದನಂತರ ಎರಡನೇ ಬಾರಿಯಾಗಿ ಅಟಲ್ ಬಿಹಾರಿ ವಾಜಪೇಯಿಯವರು ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿರುತ್ತಾರೆ. ಇವರ ಅವಧಿ ಬಂದು ಹತ್ತೊಂಬತ್ತು ಮಾರ್ಚ್ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಇಪ್ಪತ್ತೆರಡು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವರು ಆರು ವರ್ಷಗಳು ಅರವತ್ತ್ನಾಲ್ಕು ದಿನಗಳ ಕಾಲ ಪ್ರಧಾನಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ.
ಇವರು ಮರಣ ಹೊಂದಿದ್ದು ಹದಿನಾರು ಆಗಸ್ಟ್ ಎರಡು ಸಾವಿರದ ಹದಿನೆಂಟರಂದು ನಿಧನರಾಗುತ್ತಾರೆ. ಹದಿಮೂರನೆಯ ಪ್ರಧಾನಿ ಮಂತ್ರಿಯಾಗಿ ಮನಮೋಹನ್ ಸಿಂಗ್ ಅವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಇಪ್ಪತ್ತಾರು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಮೂವತ್ತೆರಡು ಪಂಜಾಬದಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಇಪ್ಪತ್ತೆರಡು ಮೇ ಎರಡು ಸಾವಿರದ ನಾಲ್ಕರಿಂದ ಇಪ್ಪತ್ತಾರು ಮೇ ಎರಡು ಸಾವಿರದ ಹದಿನಾಲ್ಕರಂದು ಇವರು ಹತ್ತು ವರ್ಷಗಳ ಕಾಲ ಪ್ರಧಾನಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ತದನಂತರ ಕೊನೆಯ ಪ್ರಧಾನಿ ಮಂತ್ರಿಯಾಗಿ ನರೇಂದ್ರ ಮೋದಿಜಿಯವರು ಇವರು ಹದಿನಾಲ್ಕನೇ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಹದಿನೇಳು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಐವತ್ತರಂದು ಗುಜರಾತ್ನಲ್ಲಿ ಜನಿಸುತ್ತಾರೆ. ಇವರ ಹೆಸರು ಬಂದು ನರೇಂದ್ರ ದಾಮೋದರ್ ದಾಸ್ ಮೋದಿಜಿ. ಇವರ ಅವಧಿಯನ್ನು ಸ್ವೀಕಾರ ಮಾಡಿದ್ದು ಇಪ್ಪತ್ತಾರು ಮೇ ಎರಡು ಸಾವಿರದ ಹದಿನಾಲ್ಕರಿಂದ ಇವರು ಪ್ರಧಾನಿ ಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸುತ್ತಾರೆ. ಇವರು ಎರಡು ಬಾರಿ ಪ್ರಧಾನಮಂತ್ರಿಯಾಗಿ ಇನ್ನೂ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇನ್ನು ಕೇವಲ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದಕ್ಕೆ ಕೇವಲ ಎರಡು ತಿಂಗಳು ಇನ್ನೂ ಕಾಲಾವಕಾಶವಿದೆ. ಆದ ಕಾರಣ ನಿಮಗೆ ಈ ಎಲ್ಲ ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.